ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶ್ವ ಕಂಡಂತ ಶ್ರೇಷ್ಠ ಆರ್ಥಿಕ ತಜ್ಞ, ಎರಡು ಬಾರಿ ಪ್ರಧಾನಿಯಾಗಿದ್ದಂಥ ಮನಮೋಹನ್ ಸಿಂಗ್ರನ್ನ ನಾವು ಕಳ್ಕೊಂಡಿದ್ದೇವೆ. ಇವತ್ತು ಅವರ ಸಾಧನೆಯನ್ನ ಮೆಲುಕು ಹಾಕುವ ಮೂಲಕ ಅವರಿಗೆ ನಾವೆಲ್ಲರೂ ಕೂಡ ಗೌರವ ಸಲ್ಲಿಸಬೇಕು. ಹಿಂದಿನ ವಿಡಿಯೋದಲ್ಲಿ ಅವರ ಬದುಕಿನ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಬಂಧುಗಳೇ, manmohan Singh ಬದುಕು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಆಗಲೇಬೇಕು. ಯಾಕಂದ್ರೆ ಅವರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇರಲಿಲ್ಲ, ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವರಲ್ಲ, ಉದ್ಯಮಿ ಆಗಿರಲಿಲ್ಲ, ಬೇಕಾದಷ್ಟು ಹಣವನ್ನು ಕೂಡ ದುಡಿಮೆ ಮಾಡಿರಲಿಲ್ಲ. ಆದರೆ manmohan Singh ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾದರು, ಪ್ರಧಾನಮಂತ್ರಿಯ ಆರ್ಥಿಕ ಸಲಹೆಗಾರ ಆದರು, ಕೇಂದ್ರ ವಿತ್ತ ಕಾರ್ಯದರ್ಶಿಯಾದರು, ರಿಸರ್ವ್ ಬ್ಯಾಂಕ್ ಗವರ್ನರ್ ಆದರು, ಯೋಜನಾ ಆಯೋಗದ ಉಪಾಧ್ಯಕ್ಷರಾದರು, ಕೇಂದ್ರ ವಿತ್ತ ಸಚಿವರಾದರು, ರಾಜ್ಯಸಭಾ ಮೆಂಬರ್ ಆಗಿ ನಿರಂತರವಾಗಿ ಆಯ್ಕೆಯಾದರು, ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕನಾದರು, ಎರಡು ಅವಧಿಗೆ ಪ್ರಧಾನಮಂತ್ರಿ ಆದರು. ಎಲ್ಲ ಹುದ್ದೆಯೂ ಕೂಡ ಅವರಿಗೆ ಒಲಿದಿದ್ದು ಅವರಲ್ಲಿದ್ದಂಥ ಅಪಾರವಾದಂಥ ಜ್ಞಾನ, ವಿದ್ವತ್ತು, ಓದಿಗೆ ಮಾತ್ರ. ರಾಜಕೀಯ ಹಿನ್ನೆಲೆ, ಇನ್ಫ್ಲೂಯೆನ್ಸು, ಹಣ ಇದ್ಯಾವುದಕ್ಕೂ ಕೂಡ ಒಲಿದಂಥ ಹುದ್ದೆಗಳಲ್ಲ. ನಾವೆಲ್ಲರೂ ಕೂಡ ಕನಸು ಕಾಣ್ತೀವಿ, ಇದರಲ್ಲಿ ಯಾವುದಾದ್ರೂ ಒಂದು ಹುದ್ದೆಯನ್ನು ನಮ್ಮ ಜೀವನದಲ್ಲಿ ಅಲಂಕರಿಸಬೇಕು ಅಂತ. ಆದರೆ ಎಲ್ಲ ಹುದ್ದೆಯನ್ನು ಕೂಡ ಹಂತ ಹಂತವಾಗಿ ಅಲಂಕರಿಸಿದ್ದು manmohan Singh, ಅದು ಕೂಡ ಕೇವಲ ತಮ್ಮ ಜ್ಞಾನದ ಮೂಲಕ. ಬಂಧುಗಳೇ, ಹುಟ್ಟಿದ್ದು ಬಡತನದ ಕುಟುಂಬದಲ್ಲಿಯೇ. ಈ ಸ್ಟ್ರೀಟ್ ಲೈಟ್ನಲ್ಲಿ manmohan Singh ಓದುವಂತ ಪರಿಸ್ಥಿತಿ ಇತ್ತು. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನ ಕಳ್ಕೊಳ್ತಾರೆ. ತಂದೆ ಪ್ರೀತಿ ಸಿಕ್ಕಿದ್ದು ಕೂಡ ಅವರಿಗೆ ಅಪರೂಪ. ಕಾರಣ, ಅವರು ಅಜ್ಜಿಯ ಆ ನೆರಳಿನಲ್ಲೇ ಬೆಳೀತಾ ಹೋಗ್ತಾರೆ. ಹುಟ್ಟಿದ್ದು ಅವಿಭಜಿತ ಪಾಕಿಸ್ತಾನದಲ್ಲಿ. ಅಂದ್ರೆ ಆಗ ಅಖಂಡ ಭಾರತ ಇತ್ತಲ್ಲ, ಆ ಸಂದರ್ಭದಲ್ಲಿ ಯಾವಾಗ ಪಾಕಿಸ್ತಾನ ಮತ್ತು ಭಾರತ ಡಿವೈಡ್ ಆಯಿತೋ ಆಗ ಅವರು ಭಾರತಕ್ಕೆ ವಲಸೆ ಬಂದಂಥವರು. ಈ ರೀತಿಯಾಗಿ ಬಂದಂತಹ ವ್ಯಕ್ತಿ ಎರಡೆರಡು ಅವಧಿಗೆ ದೇಶದ ಪ್ರಧಾನಿಯಾಗೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲವೇ ಅಲ್ಲ. ಬಂಧುಗಳೇ, ಈ ವಿಡಿಯೋದಲ್ಲಿ ಪ್ರಧಾನಿ ಆಗಿದ್ದಂಥ ಆ ಸಂದರ್ಭವನ್ನ ನಾವು ನೆನಪು ಮಾಡಿಕೊಳ್ಳೋಣ. ಯಾಕಂದ್ರೆ ಬಹಳ ಅಚ್ಚರಿ ಎನ್ನುವ ರೀತಿಯಲ್ಲಿ ಪ್ರಧಾನಮಂತ್ರಿ ಆದಂಥವರು. ಹೀಗಾಗಿ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ಆಗಾಗ ವ್ಯಂಗ್ಯ ಮಾಡಲಾಯ್ತು, ಟೀಕೆ ಮಾಡಲಾಯ್ತು, ಅವರನ್ನ ಜರಿಯುವಂತ ಕೆಲಸ ಅಂಥದ್ದೆಲ್ಲವೂ ಕೂಡ ನಿರಂತರವಾಗಾಯ್ತು. ಆ ಸಂದರ್ಭದಲ್ಲಿ ಏನಾಯ್ತು ಅನ್ನೋದನ್ನ ನೆನಪು ಮಾಡ್ಕೊಳ್ಳೋಣ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ ನಲವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅಂಡಮಾನನ್ನ ಐದು ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, A C transport ವ್ಯವಸ್ಥೆ, private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂಧುಗಳೇ, ಮನಮೋಹನ್ ಸಿಂಗ್ಗೆ ಬಹಳ ಹೆಸರು ತಂದುಕೊಟ್ಟಿದ್ದು ಅವರಲ್ಲಿದ್ದಂಥ ಜ್ಞಾನ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರಿಗೆ ಸಚಿವರಾಗುವಂತ ಆಫರ್ ಮಾಡಲಾಯಿತು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೇವೆ. ಆದ್ರೆ ಅದಕ್ಕೂ ಮುನ್ನವೇ ಜವಾಹರ್ಲಾಲ್ ನೆಹರು ಇವರು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದ ಸಂದರ್ಭದಲ್ಲೇ ವಿತ್ತ ಸಚಿವರಾಗೋದಕ್ಕೆ ಆಹ್ವಾನವನ್ನ ಕೊಟ್ಟಿದ್ರು. ಆದರೆ ಆಗ ಯುವಕನಾಗಿದ್ದಂಥ manmohan Singh ಅದನ್ನ ನಯವಾಗಿಯೇ ತಿರಸ್ಕರಿಸಿದ್ರು. ಇಲ್ಲ, ನಾನು ಪ್ರಾಧ್ಯಾಪಕ ಹುದ್ದೆಯಲ್ಲೇ ಮುಂದುವರಿತೀನಿ ಅಂತ. ಅದಾದ ಬಳಿಕ ಅವರಿಗೆ ಬೇರೆ ಬೇರೆ ಒಳ್ಳೊಳ್ಳೆ ಹುದ್ದೆಗಳು ಸಿಕ್ತು. ಪ್ರಧಾನಮಂತ್ರಿ ಆರ್ಥಿಕ ಸಲಹೆಗಾರ, ರಿಸರ್ವ್ ಬ್ಯಾಂಕ್ ಗವರ್ನರ್, ಯೋಜನಾ ಆಯೋಗದ ಉಪಾಧ್ಯಕ್ಷ, ಎಲ್ಲವನ್ನು ಕೂಡ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ್ರು. ತೊಂಬತ್ತ ಒಂದರಲ್ಲಿ ದೇಶ ತೀರಾ ತೀರಾ ಸಂಕಷ್ಟದಲ್ಲಿತ್ತು, ಆರ್ಥಿಕ ಸಂಕಷ್ಟ, ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ. ಆಗ ಪಿ ವಿ ನರಸಿಂಹರಾವ್ manmohan Singh ಅವರೇ ಬೇಕು ಅಂತ ಅವರನ್ನ ವಿತ್ತ ಸಚಿವರನ್ನಾಗಿ ಕರೆಸಿಕೊಳ್ತಾರೆ. ಅಂದ್ರೆ ಆ ಹುದ್ದೆಗೆ ನೇಮಕವನ್ನ ಮಾಡ್ತಾರೆ. ಅದಕ್ಕೆ ನೀಟಾಗಿ ನ್ಯಾಯ ಒದಗಿಸುವಂತ ಕೆಲಸವನ್ನ manmohan Singh ಮಾಡ್ತಾರೆ. ಇವತ್ತು ದೇಶ ಆರ್ಥಿಕವಾಗಿ ತುಂಬಾ ಗಟ್ಟಿಯಾಗಿದೆ ಅಂದ್ರೆ ಅದರ ಸಂಪೂರ್ಣವಾದಂಥ ಕ್ರೆಡಿಟ್ ಅನ್ನ ಆ ಇಬ್ಬರಿಗೆ ಕೊಡಬೇಕು, manmohan Singh ಹಾಗೆ ಪಿ ವಿ ನರಸಿಂಹರಾವ್ ಅವರಿಗೆ. L P G, liberalisation, privatisation ಹಾಗೆ ಗ್ಲೋಬಲೈಸೇಷನ್ ಇತ್ತಲ್ಲ, ದೇಶದ ಆರ್ಥಿಕತೆಯನ್ನ ನಾವು ಇಡೀ ವಿಶ್ವಕ್ಕೆ ತೆರೆದುಕೊಂಡಿದ್ದಿತ್ತಲ್ಲ, ಅದು ದೇಶದ ಆರ್ಥಿಕತೆಯ ದಿಕ್ಕನ್ನೇ ಬದಲಿಸಿಬಿಡ್ತು. ಹೀಗಾಗಿ ಆ ಸಂದರ್ಭದಲ್ಲಿ manmohan Singh ಹೆಸರು ಇಡೀ ದೇಶಕ್ಕೆ ಗೊತ್ತಾಗಿತ್ತು. ಅದಾದ ಬಳಿಕ ಬಹುತೇಕರು manmohan Singh ಅವರನ್ನ ಮರೆತೇ ಬಿಟ್ಟಿದ್ರು. ಕಾರಣ, ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಚುನಾವಣೆಯಲ್ಲೂ ಕೂಡ manmohan Singh ಸೋಲನ್ನ ಕಂಡಿದ್ರು. ಒಂದೇ ಒಂದು ಚುನಾವಣೆಗೆ ಅವರು ಸ್ಪರ್ಧೆ ಮಾಡಿದ್ರು. ನೋಡಿ ಅವರ ಅದೃಷ್ಟ ಹೇಗಿತ್ತು ಅಂತ, ಅಥವಾ ಅವರ ಜ್ಞಾನ ಎಂಥ ಹುದ್ದೆಗೆ ಕರ್ಕೊಂಡು ಹೋಯ್ತು ಅಂತ. ತುಂಬಾ ಜನ ಪ್ರಧಾನಮಂತ್ರಿ ಹುದ್ದೆಯನ್ನ ಅಥವಾ ಮುಖ್ಯಮಂತ್ರಿ ಹುದ್ದೆಯನ್ನ ಅಥವಾ ಇನ್ನೊಂದು ಯಾವುದೋ ಉನ್ನತ ಹುದ್ದೆಯನ್ನ ಹೇಗೆ ಅಲಂಕರಿಸ್ತಾರೆ ಹೇಳಿ? ಅವರು ಚುನಾವಣೆಯಲ್ಲಿ ಗೆದ್ದು ಆ ಹುದ್ದೆಯನ್ನ ಅಲಂಕರಿಸಿರ್ತಾರೆ. ಆದ್ರೆ manmohan Singh ತಮ್ಮ ಜೀವಿತ ಅವಧಿಯಲ್ಲಿ ಒಂದೇ ಒಂದು ಚುನಾವಣೆಯನ್ನು ಕೂಡ ಗೆದ್ದಿಲ್ಲ. ಸ್ಪರ್ಧೆ ಮಾಡಿದ್ದು ಕೂಡ ಕೇವಲ ಒಂದು ಚುನಾವಣೆಗೆ ಮಾತ್ರ. ಡೆಲ್ಲಿ ಸೌತ್ ವಿಧಾನಸಭಾ ಕ್ಷೇತ್ರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಆಗ ಬಿಜೆಪಿಯಿಂದ ಪ್ರೊಫೆಸರ್ ವಿಜಯ್ ಕುಮಾರ್ ಮಲ್ಹೋತ್ರ ಸ್ಪರ್ಧೆ ಮಾಡಿದ್ರೆ ಅವ್ರ ಆಪೋಸಿಟ್ ಆಗಿ manmohan Singh ಇರ್ತಾರೆ. manmohan Singh ಎರಡು ಲಕ್ಷದ ಮೂವತ್ತೊಂದು ಸಾವಿರ ಮತ ಪಡೆದುಕೊಂಡ್ರೆ ಅವ್ರು ಎರಡು ಲಕ್ಷದ ಅರವತ್ತೊಂದು ಸಾವಿರ, ಹೆಚ್ಚು ಕಡಿಮೆ ಮೂವತ್ತು ಸಾವಿರ ಮತಗಳ ಅಂತರದಿಂದ manmohan Singh ಸೋಲನ್ನ ಕಾಣ್ತಾರೆ. ಹೀಗಾಗಿ ಬಹುತೇಕರೆಲ್ಲರೂ ಕೂಡ manmohan Singh ಅವರನ್ನ ಮರೆತೇ ಬಿಟ್ಟಿದ್ರು. ಹೀಗಿದ್ದಾಗಲೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ದೇಶವನ್ನ ಆಳ್ವಿಕೆ ಮಾಡಿದಂಥ ವಾಜಪೇಯಿ ಅದಮ್ಯ ಉತ್ಸಾಹದಲ್ಲಿದ್ದರು, ಮತ್ತೊಮ್ಮೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತ. ಹೀಗಾಗಿ ಆರು ತಿಂಗಳ ಮೊದಲೇ ಲೋಕಸಭೆಯನ್ನ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋದ್ರು. ಭಾರತ ಪ್ರಕಾಶಿಸುತ್ತಿದೆ ಎನ್ನುವಂಥ ಘೋಷಣೆಯ ಮೂಲಕ ಚುನಾವಣಾ ಅಖಾಡಕ್ಕೆ ಧುಮುಕಿದ್ರು. ಆದರೆ ಜನ ವಾಜಪೇಯಿ ಅವರಿಗೆ, ಅಂದ್ರೆ ಅವರ ಪಕ್ಷಕ್ಕೆ ಸೋಲನ್ನ ಕಾಣಿಸ್ತಾರೆ. ಆಗ ಅತಿ ಹೆಚ್ಚು ಸ್ಥಾನವನ್ನ ಪಡೆದುಕೊಂಡಿದ್ದು ಯು ಪಿ ಎ, ಸೋನಿಯಾ ಗಾಂಧಿ ನೇತೃತ್ವದ ಯು ಪಿ ಎ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ. ಯಾರಿಗೂ ಬಹುಮತವನ್ನ ಪಡೆಯಲಿಲ್ಲ, ಆದರೆ ಅತಿ ಹೆಚ್ಚು ಸಂಸದರನ್ನ ಹೊಂದಿದ್ದು ಕಾಂಗ್ರೆಸ್ ಪಕ್ಷ. ಹೀಗಾಗಿ ಹೆಚ್ಚು ಕಡಿಮೆ ಎರಡು ಮೂರು ದಿನಗಳ ಕಾಲ ಆಗ ಯಾರೂ ಕೂಡ ನಾವು ಸರ್ಕಾರವನ್ನು ರಚನೆ ಮಾಡ್ತೀವಿ ಅಂತ ಹಕ್ಕನ್ನ ಮಂಡಿಸ್ತಿಲ್ಲ. ಕೊನೆಯದಾಗಿ ಮೂರು ದಿನಗಳ ಆದ ಬಳಿಕ ಸೋನಿಯಾ ಗಾಂಧಿ ಸರ್ಕಾರವನ್ನು ರಚನೆ ಮಾಡ್ತೀವಿ ಅಂತ ಹಕ್ಕನ್ನ ಮಂಡಿಸ್ತಾರೆ. ಆಗ ಬಹುತೇಕರು ಅಂದ್ಕೊಂಡಿದ್ದು ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗಬಹುದು ಅಂತ. ಆದರೆ ಸೋನಿಯಾ ಪ್ರಧಾನಿ ಆಗೋದಿಕ್ಕೆ ತೀವ್ರವಾದಂಥ ವಿರೋಧ ವ್ಯಕ್ತವಾಗುತ್ತೆ. ಪ್ರಮುಖವಾಗಿ ಸುಷ್ಮಾ ಸ್ವರಾಜ್ ಅಂತ ನಾಯಕರಂತೂ ವಿರೋಧ ವ್ಯಕ್ತಪಡಿಸ್ತಾರೆ. ನೀವು ವಿದೇಶಿ ಮೂಲದವರು ಭಾರತಕ್ಕೆ ಬಂದು ಪ್ರಧಾನಿ ಆಗೋದಂದ್ರೆ ಹೇಗೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಅಂತೂ ಅವ್ರು ಪ್ರಧಾನಿ ಆದ್ರೆ ನಾವು ತಲೆ ಬೋಳಿಸ್ತೀವಿ ಎನ್ನುವ ರೀತಿಯಲ್ಲಿ ಸವಾಲನ್ನ ಹಾಕಿಬಿಡ್ತಾರೆ. ಜೊತೆಗೆ ಇನ್ನೊಂದಷ್ಟು ಕಾನೂನು ತೊಡಕಿನ ಸಮಸ್ಯೆಯೂ ಕೂಡ ಸೋನಿಯಾ ಗಾಂಧಿ ಅವರಿಗಿತ್ತು. ಯಾಕಂದ್ರೆ ಅವರ ಜನ್ಮಸ್ಥಳ ಇಟಲಿ ಆಗಿರುವಂತಹ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಹುದು ಎನ್ನುವಂಥ ಆತಂಕವೂ ಕೂಡ ಸೋನಿಯಾ ಗಾಂಧಿಗಿತ್ತು. ಮತ್ತೆ ಇನ್ನು ಮಿತ್ರ ಪಕ್ಷಗಳ ಬೆಂಬಲವನ್ನ ಪಡ್ಕೊಂಡಿದ್ರಲ್ಲ, ಅದರಲ್ಲಿ ಒಂದಷ್ಟು ಮಂದಿ ಸೋನಿಯಾ ಗಾಂಧಿ ಪ್ರಧಾನಿಯಾಗಲಿ ಅಂತ ಬಯಸಿದ್ರೆ ಇನ್ನೊಂದಷ್ಟು ಮಂದಿ ಸೋನಿಯಾ ಗಾಂಧಿ ಪ್ರಧಾನಿ ಆಗೋದನ್ನ ವಿರೋಧವನ್ನ ಕೂಡ ಮಾಡ್ತಾ ಇದ್ರು. ಈ ರೀತಿಯಾಗಿ ಸೋನಿಯಾ ಗಾಂಧಿ ವಿಪರೀತ ಗೊಂದಲದಲ್ಲಿದ್ರು, ಏನು ಮಾಡೋದು ಅಂತ. ಆಗ ಪ್ರಧಾನಮಂತ್ರಿ ರೇಸ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಹೆಸರುಗಳು ತೇಲಿ ಬರುತ್ತೆ. ಪ್ರಮುಖವಾಗಿ ಪ್ರಣಬ್ ಮುಖರ್ಜಿ ಹೆಸರು ಮುನ್ನೆಲೆಯಲ್ಲಿರುತ್ತೆ. manmohan Singh ಪ್ರಧಾನಿ ಆಗಬಹುದು ಅಂತ ಕೊನೆ ಕ್ಷಣದವರೆಗೂ ಕೂಡ ಯಾರಿಗೂ ನಿರೀಕ್ಷೆ ಇರಲಿಲ್ಲ. ಆದರೆ ರಾಷ್ಟ್ರಪತಿಗಳ ಬಳಿ ಹೋಗುವಂತ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ manmohan Singh ಕರ್ಕೊಂಡು ಹೋದಂತ ಕಾರಣಕ್ಕಾಗಿ manmohan Singh ಹೆಸರು ದಿಢೀರಂತ ಮುನ್ನೆಲೆಗೆ ಬಂದು ಬಿಡುತ್ತೆ. ಅಂತಿಮವಾಗಿ ಸೋನಿಯಾ ಗಾಂಧಿ manmohan Singh ಹೆಸರನ್ನೇ ಮುಂದಿನ ಪ್ರಧಾನಿ ಎನ್ನುವಂತ ಘೋಷಣೆಯನ್ನು ಕೂಡ ಮಾಡಿಬಿಡ್ತಾರೆ. ಆಗ ಎಲ್ರಿಗೂ ಅಚ್ಚರಿಯೋ ಅಚ್ಚರಿ, ಈ ನಿರ್ಧಾರ ಯಾಕೆ ತಗೊಂಡ್ರು ಅಂತ. ಆ ನಿರ್ಧಾರದ ಹಿಂದೆ ಒಂದಷ್ಟು ಕಾರಣ ಇತ್ತು. ಒಂದು, ಗಾಂಧಿ ಕುಟುಂಬಕ್ಕೆ ನಿಷ್ಠರಾಗಿರುವಂತ ಒಂದು ಹೆಸರು ಬೇಕಿತ್ತು. ಮತ್ತೊಂದು, ಜ್ಞಾನ ವಿದ್ವತ್ತನ್ನ ಉಳ್ಳಂತಹ ವ್ಯಕ್ತಿ ಬೇಕಿತ್ತು. ಮತ್ತೊಂದು, ಈ ಪೂರ್ಣ ಪ್ರಮಾಣದ ರಾಜಕಾರಣಿಯ ಅವಶ್ಯಕತೆ ಸೋನಿಯಾ ಗಾಂಧಿಗೆ ಇರಲಿಲ್ಲ. ಯಾಕಂದ್ರೆ ರಾಜಕಾರಣಿಗಳಾಗ್ಬಿಟ್ರೆ ಮುಂದೊಂದಿನ ಹೇಗೆ ಬೇಕಾದ್ರೂ ಉಲ್ಟಾ ಹೊಡೆದು ಬಿಡಬಹುದು ಅಥವಾ ಏನು ಬೇಕಾದ್ರೂ ಸಮಸ್ಯೆ ಆಗಬಹುದು ಎನ್ನುವ ರೀತಿಯಲ್ಲಿ ಸೋನಿಯಾ ಗಾಂಧಿ ಯೋಚನೆ ಮಾಡ್ತಾ ಇದ್ರು. ಮತ್ತೊಂದು, ಈ ಮಿತ್ರ ಪಕ್ಷಗಳು ಕೂಡ ಯಾವುದಾದ್ರೊಂದು ಹೆಸರನ್ನ ಸೂಚಿಸಿದಾಗ ವಿರೋಧವನ್ನು ವ್ಯಕ್ತಪಡಿಸಬಾರ್ದು, ಅಂತಹ ಹೆಸರು ಸೋನಿಯಾ ಗಾಂಧಿಗೆ ಬೇಕಿತ್ತು. ಹೀಗಾಗಿ ಅಚ್ಚರಿ ಎನ್ನುವ ರೀತಿಯಲ್ಲಿ manmohan Singh ಹೆಸರನ್ನ ಸೋನಿಯಾ ಗಾಂಧಿ ಮುನ್ನೆಲೆಗೆ ತಂದು ಅದೇ ಹೆಸರನ್ನೇ ಘೋಷಣೆ ಮಾಡಿಬಿಡ್ತಾರೆ. ಈ ರೀತಿಯಲ್ಲಿ ಆಕಸ್ಮಿಕ ಎನ್ನುವ ರೀತಿಯಲ್ಲಿ manmohan Singh ಪ್ರಧಾನಮಂತ್ರಿ ಆಗ್ತಾರೆ ಎರಡು ಸಾವಿರದ ನಾಲ್ಕರಲ್ಲಿ. ಎರಡು ಸಾವಿರದ ಒಂಬತ್ತರಲ್ಲೂ ಕೂಡ ಜನ ಮತ್ತೊಮ್ಮೆ ಅವರಿಗೆ ಕೈ ಹಿಡಿತಾರೆ, ಮತ್ತೊಮ್ಮೆ ಅವರೇ ಪ್ರಧಾನಮಂತ್ರಿಯಾಗಿ ಮುಂದುವರಿತಾರೆ. ಆಗ ಜನ ಅವರ ಕೈ ಹಿಡಿಯೋದಕ್ಕೆ ಕಾರಣ ಆಗ ತಂದಂತ ಒಂದಷ್ಟು ಯೋಜನೆಗಳು. ಯಾವುದು? ಈ ಉದ್ಯೋಗ ಖಾತ್ರಿ, ನರೇಗಾ ಅಂತ ಕರಿತೀವಲ್ಲ ಅದು, ಆಹಾರ ಭದ್ರತಾ ಕಾಯ್ದೆ, R T I, R T E, ಜೊತೆಗೆ ಬೇರೆ ಬೇರೆ ಇನ್ನೊಂದಷ್ಟು ಈ ಇಂಡೋ ಅಮೆರಿಕ ಪರಮಾಣು ಒಪ್ಪಂದ, ಈ ಚಂದ್ರಯಾನ ಮಂಗಳಯಾನ ಯೋಜನೆಗಳ ರೂವಾರಿಯೂ ಕೂಡ ಅವರೇ ಆಗಿಬಿಟ್ಟಿದ್ರು. ದೇಶದ ಆರ್ಥಿಕತೆಯನ್ನು ಕೂಡ ಒಂದು ಹಂತ ಮುಂದೆ ತಗೊಂಡು ಹೋಗುವಲ್ಲೂ ಕೂಡ ಯಶಸ್ವಿಯಾಗಿದ್ರು. ಹೀಗಾಗಿ ಕೃಷಿ ಸಾಲ ಮನ್ನಾ ಆಗಿರ್ಬೋದು, ಒಂದಷ್ಟು ಆರೋಪಗಳು ಹಗರಣಗಳು ಆಗ ಸದ್ದು ಮಾಡ್ತಾ ಇದ್ರು ಕೂಡ ಎಲ್ಲ ಯೋಜನೆಗಳು ಕೂಡ ಜನಸಾಮಾನ್ಯರ ಮನಸ್ಸಲ್ಲಿ ಗಟ್ಟಿಯಾಗಿ ನೆಲೆಯೂರಿದಂಥ ಕಾರಣಕ್ಕಾಗಿ manmohan Singh ಮತ್ತೊಮ್ಮೆ ಅಧಿಕಾರಕ್ಕೆ ಕರ್ಕೊಂಡು ಬರುವಲ್ಲಿ ಯಶಸ್ವಿ ಆಗ್ತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೊಮ್ಮೆ ಅವರು ಪ್ರಧಾನಮಂತ್ರಿ ಕೂಡ ಆಗಿಬಿಡ್ತಾರೆ. ಆ ಸಂದರ್ಭದಲ್ಲಿ ಇದ್ದಂಥ ಆರೋಪ ಏನಪ್ಪಾ ಅಂದ್ರೆ ಸೋನಿಯಾ ಗಾಂಧಿಯ ಕೈಗೊಂಬೆ ಆಗಿಬಿಟ್ರು ಅಂತ. ಅದಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪಾ ಅಂದ್ರೆ, ಆಗ ಏನ್ ಮಾಡ್ಬಿಡ್ತಾರೆ Sonia Gandhi, National Advisory Council ಅಂತ ಒಂದು ಮಂಡಳಿಯನ್ನು ರಚನೆ ಮಾಡ್ಕೊಂಡು ಬಿಡ್ತಾರೆ. ಅದಕ್ಕೆ ಅವರೇ ಮುಖ್ಯಸ್ಥೆ ಆಗಿ ಬಿಡ್ತಾರೆ.
ಅಂದ್ರೆ ಪ್ರಧಾನಿ ಹುದ್ದೆಯನ್ನ ಓವರ್ಟೇಕ್ ಮಾಡುವ ರೀತಿಯಲ್ಲಿ ಒಂದು ಮಂಡಳಿಯನ್ನು ರಚನೆ ಮಾಡ್ಕೊಂಡು ಬಿಡ್ತಾರೆ. ಭಾರಿ ಟೀಕೆ ವ್ಯಕ್ತವಾಗಿತ್ತು. ಅಂದ್ರೆ ಜನರಿಂದ ಸಂಸದರ ಆಯ್ಕೆ ಆಗ್ತಾರೆ, ಸಂಸದರಿಂದ ಪ್ರಧಾನಮಂತ್ರಿ ಆಯ್ಕೆ ಆಗ್ತಾರೆ, ಪ್ರಧಾನಮಂತ್ರಿ ಹುದ್ದೆಯೇ ಶ್ರೇಷ್ಠ ಹುದ್ದೆ ಆಗಿರುತ್ತೆ. ಆದ್ರೆ ಇದ್ಯಾವುದಿದು ಮಂಡಳಿ ಪ್ರಧಾನಮಂತ್ರಿ ಹುದ್ದೆಯನ್ನು ಓವರ್ಟೇಕ್ ಮಾಡುವಂಥ ಪ್ರಯತ್ನ ಅಥವಾ ಅದನ್ನೇ ಕೈಯಲ್ಲಿ ಇಟ್ಕೊಳ್ಳುವಂಥ ಪ್ರಯತ್ನ, ರಿಮೋಟ್ ಕಂಟ್ರೋಲ್ ಮಾಡುವಂಥ ಪ್ರಯತ್ನ, ಈ ರೀತಿಯ ಒಂದಷ್ಟು ಟೀಕೆಗಳೆಲ್ಲವೂ ಕೂಡ ಎದುರಾಗಿತ್ತು. ಅದರ ಆಚೆಗೂ ಕೂಡ ಹೌದು, manmohan Singh ಒಂದಷ್ಟು ನಿರ್ಧಾರಗಳನ್ನ ಸ್ವತಂತ್ರವಾಗಿ ತೆಗೆದುಕೊಂಡರೂ ಕೂಡ ಸೋನಿಯಾ ಗಾಂಧಿ ಕೈಗೊಂಬೆ ಆಗುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಅದರಲ್ಲಿ ಈ manmohan Singh ಅವರ ಮಾಧ್ಯಮ ಸಲಹೆಗಾರರಾಗಿ ಒಬ್ಬರು ಕೆಲಸ ಮಾಡಿದ್ರು, ಸಂಜಯ್ ಬಾರು ಅಂತ. ಅವರೊಂದು ಪುಸ್ತಕವನ್ನು ಬರೆದಿರ್ತಾರೆ, ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿ. ಅದರಲ್ಲಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ, ಯಾವ ರೀತಿಯಾಗಿ ಕೈಗೊಂಬೆ ಆಗಿದ್ರು ಅಂತ. ಅಂದ್ರೆ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಹುದ್ದೆಯನ್ನ ಹಂಚಿದ್ರೂ ಕೂಡ ಅಧಿಕಾರವನ್ನ ತಮ್ಮ ಕೈಯಲ್ಲೇ ಇಟ್ಕೊಳ್ತಾರೆ. ಸಂಪುಟ ಸಚಿವರು, ಪ್ರಧಾನಿ ಕಚೇರಿಯ ಸಿಬ್ಬಂದಿ ಇದೆಲ್ಲವನ್ನು ಕೂಡ ಸೋನಿಯಾ ಗಾಂಧಿಯೇ ನೇಮಕ ಮಾಡ್ತಾ ಇದ್ರು. ಹೀಗಾಗಿ manmohan Singh ಹಲ್ಲು ಕಿತ್ತ ಹಾವಿನ ರೀತಿಯಲ್ಲಿ ಸತ್ವಹೀನರಾಗುವಂತ ಪರಿಸ್ಥಿತಿ ಎದುರಾಗಬಿಡ್ತು ಅಂತ ಅವ್ರು ಬರಿತಾ ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಒಂದಷ್ಟು ಖಾತೆಗಳ ಹಂಚಿಕೆ manmohan Singh ಗೊತ್ತೇ ಆಗ್ತಿರ್ಲಿಲ್ಲಂತೆ. ವಿಶೇಷವಾಗಿ ಈ ವಿತ್ತ ಖಾತೆಯನ್ನ ಪ್ರಣಬ್ ಮುಖರ್ಜಿಗೆ ಕೊಟ್ಟಿದ್ದು ಇವ್ರಿಗೆ ಗೊತ್ತೇ ಇರಲಿಲ್ಲಂತೆ. ಇನ್ನೊಂದಷ್ಟು ಏನಾಗ್ಬಿಡುತ್ತೆ, ಸಚಿವ ಸಂಪುಟವನ್ನು ರಚನೆ ಮಾಡುವಂತ ಪರಮಾಧಿಕಾರ ಪ್ರಧಾನಿ ಕೈಯಲ್ಲಿರುತ್ತೆ, ಆದ್ರೆ ಯಾವ ಅಧಿಕಾರವೂ ಕೂಡ ಪ್ರಧಾನಮಂತ್ರಿಗಳ ಕೈಯಲ್ಲಿ ಇರಲಿಲ್ಲ. ತಮ್ಮ ಕಚೇರಿಗೆ ಸಿಬ್ಬಂದಿಗಳನ್ನು ನೇಮಕ ಮಾಡುವಂತ ಆ ಹಕ್ಕು ಅಧಿಕಾರವೂ ಕೂಡ ಅವರಿಗಿರ್ಲಿಲ್ಲ. ಒಂದಷ್ಟು ವಿಚಾರಗಳಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರೂ ಕೂಡ ಆ ವಿರೋಧಕ್ಕೆ ಮಾನ್ಯತೆ ಇರ್ತಾ ಇರಲಿಲ್ಲ. ವಿಶೇಷವಾಗಿ ಟೂ ಜಿ ಸ್ಕ್ಯಾಮ್ನಲ್ಲಿ ಎ ರಾಜ ಹೆಸರು ಕೇಳಿ ಬಂದಾಗ ಸಂಪುಟಕ್ಕೆ ಸೇರಿಸಿಕೊಳ್ಳೋಕೆ manmohan Singh ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿರ್ತಾರೆ. ಆದರೆ ಎ ರಾಜಾರನ್ನ ಅನಿವಾರ್ಯವಾಗಿ ಸಂಪುಟಕ್ಕೆ ಸೇರಿಸಿಕೊಳ್ಳಲೇಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತೆ ಸೋನಿಯಾ ಗಾಂಧಿಯ ನಿರ್ದೇಶನದ ಮೇರೆಗೆ. ಈ ರೀತಿಯಾಗಿ manmohan Singh ಒಂದಷ್ಟು ಸಮಸ್ಯೆಯನ್ನ ಫೇಸ್ ಮಾಡ್ತಾರೆ ಅಥವಾ ಒಂದಷ್ಟು ಅನಿವಾರ್ಯತೆಗೆ ಸಿಕ್ಕಿ ಒದ್ದಾಡುವಂಥ ಪರಿಸ್ಥಿತಿಯು ಕೂಡ ಎದುರಾಗಿಬಿಡುತ್ತೆ. ಹೀಗಾಗಿ ಎರಡು ಸಾವಿರದ ಒಂಬತ್ತರ ಮಧ್ಯಭಾಗದಲ್ಲಂತೂ, ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಅವರು ಅಧಿಕಾರ ಸ್ವೀಕರಿಸ್ತಾರಲ್ಲ, ಆ ಅವಧಿಯ ಮಧ್ಯಭಾಗದಲ್ಲಂತೂ ರಾಜೀನಾಮೆ ಕೊಟ್ಟು ಬಿಡ್ತಾರೆ ಎನ್ನುವಂಥ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ manmohan Singh ಹಿಂಡಿ ಹಿಪ್ಪೆ ಆಗಿರ್ತಾರೆ. ಪ್ರಮುಖವಾಗಿ manmohan Singh ಪ್ರಧಾನಿ ಹುದ್ದೆಯಲ್ಲಿ ರೇಸ್ನಲ್ಲಿ ಇದ್ದಂಥ ಪ್ರಣಬ್ ಮುಖರ್ಜಿ ಅಂತೂ ಕೊನೆಯವರೆಗೂ ಕೂಡ ಸಾಥ್ ಕೊಡ್ಲೇ ಇಲ್ಲಂತೆ. ಎಲ್ಲಿವರೆಗೆ ಅಂದ್ರೆ ಅವರು ಬಜೆಟ್ ಅನ್ನ ಮಂಡಿಸುವಂತ ಸಂದರ್ಭದಲ್ಲಿ ಆ ಬಜೆಟ್ ಪ್ರತಿಯನ್ನು ಕೂಡ ತೋರಿಸ್ತಾ ಇರ್ಲಿಲ್ಲಂತೆ manmohan Singh ರಿಗೆ ಇಂದ. ಅಂದ್ರೆ ಸಲಹೆ ಪಡೆಯೋದಿರ್ಲಿ, ಆ ಪ್ರತಿಯನ್ನು ಕೂಡ ಅವರಿಗೆ ತೋರಿಸ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅವರು ಒಂದು ಕಡೆಯಿಂದ ಕಂಟ್ರೋಲ್ ಮಾಡುವಂತ ಪ್ರಯತ್ನ, ಇನ್ನೊಂದು ಕಡೆಯಿಂದ ಸೋನಿಯಾ ಗಾಂಧಿ ಕಂಪ್ಲೀಟ್ ಎಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡುವಂತ ಪ್ರಯತ್ನ, ಇಂಥದ್ರಿಂದಲೂ ಕೂಡ manmohan Singh ಹಿಂಡಿ ಹಿಪ್ಪೆ ಆಗಿಬಿಟ್ಟಿದ್ರು. ಯಾಕಂದ್ರೆ ಅವರು ಚುನಾವಣೆಯಲ್ಲಿ ಗೆದ್ದು ಪ್ರಧಾನಿ ಆದಂಥವರಲ್ಲ, ಸೋನಿಯಾ ಗಾಂಧಿಯ ಆಯ್ಕೆ ಆಗಿದ್ರು, ಸೋನಿಯಾ ಗಾಂಧಿಯ ನಿರ್ದೇಶನದ ಮೇರೆಗೆ ಪ್ರಧಾನಮಂತ್ರಿ ಆಗಿದ್ದಂಥವರು. ಅದರ ಆಚೆಗೂ ಕೂಡ manmohan Singh ತಮ್ಮ ಛಾಪು ಮೂಡಿಸುವಲ್ಲಿ ಯಶಸ್ವಿಯಾದರು. ಒಂದಷ್ಟು ನಿರ್ಧಾರಗಳನ್ನ ಗಟ್ಟಿಯಾಗಿ ತೆಗೆದುಕೊಳ್ತಾ ಇದ್ರು. ವಿಶೇಷವಾಗಿ ಈ ಪರಮಾಣು ಒಪ್ಪಂದ ಇದೆ ನೋಡಿ, ಅಮೆರಿಕ ಭಾರತದ ಮೇಲೆ ಒಂದಷ್ಟು ನಿರ್ಬಂಧವನ್ನು ಹೇರಿಬಿಟ್ಟಿತ್ತು ಈ ಪರಮಾಣು ವಿಚಾರದಲ್ಲಿ. ಆಗ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕುವಾಗಲೂ ಕೂಡ ತೀವ್ರ ವಿರೋಧ ಮಿತ್ರ ಪಕ್ಷಗಳಿಂದಲೇ ಇತ್ತು. ಆದರೆ ಅದೊಂದು ವಿಚಾರದಲ್ಲಿ manmohan Singh ಗಟ್ಟಿಯಾಗಿ ನಿಂತ್ಕೊಂಡು ಬಿಡ್ತಾರೆ. ಆ ಒಪ್ಪಂದ ಆಗಲಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡೋದಕ್ಕೂ ರೆಡಿ ಎನ್ನುವ ಹಂತಕ್ಕೆ ಹೋಗ್ಬಿಡ್ತಾರೆ ಯಾರು? manmohan Singh. ಅಂದ್ರೆ ಈ ರೀತಿಯ ಒಂದಷ್ಟು ನಿರ್ಧಾರಗಳನ್ನ ಗಟ್ಟಿಯಾಗಿ ತೆಗೆದುಕೊಂಡ್ರು. ಅದರ ಆಚೆಗೂ ಕೂಡ ಈ two G scam, Commonwealth scam, ಈ ಕಲ್ಲಿದ್ದಲು ಸ್ಕ್ಯಾಮ್, ಒಂದಷ್ಟು ಭ್ರಷ್ಟಾಚಾರ ಆರೋಪ, ಇದೆಲ್ಲವೂ ಕೂಡ ಅವರನ್ನ ಒಂದು ಹಂತಕ್ಕೆ ಶೇಕ್ ಮಾಡಿಬಿಟ್ಟಿತ್ತು. ಯಾವುದೇ ಭ್ರಷ್ಟಾಚಾರದಲ್ಲೂ manmohan Singh ಭಾಗಿಯಾಗಿರಲಿಲ್ಲ. ಆದರೆ ಒಂದಷ್ಟು ಭ್ರಷ್ಟಾಚಾರ ನಡೆಯುವಂಥ ಸಂದರ್ಭದಲ್ಲಿ ಸುಮ್ಮನೆ ಕುತ್ಕೊಂಡು ನೋಡುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಈ ರೀತಿಯಾಗಿ ಒಂದಷ್ಟು ಸಮಸ್ಯೆಯನ್ನ manmohan Singh ಫೇಸ್ ಮಾಡಿದ್ರು. ಅದರ ಆಚೆಗೆ ಯಾವತ್ತೂ ಕೂಡ ಎಂದಿಗೂ ಯಾರನ್ನೂ ಟೀಕೆ ಮಾಡಿದಂಥವರಲ್ಲ. ಎರಡ್ ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಬೇರೆಯವರೆಲ್ಲರೂ ಕೂಡ ಪರಸ್ಪರ ಟೀಕೆ, ಆರೋಪ ಪ್ರತ್ಯಾರೋಪದಲ್ಲಿ ತೊಡ್ಕೊಂಡಿದ್ರೆ manmohan Singh ಮಾತ್ರ ಕೇವಲ ತಾವು ಮಾಡಿದಂತಹ ಅಭಿವೃದ್ಧಿ ಕೆಲಸಗಳನ್ನು ಮಾತ್ರ ಜನರ ಮುಂದೆ ತರ್ತಿದ್ರ ಹೊರತಾಗಿ ಸುಖ ಸುಮ್ಮನೆ ಇನ್ನೊಬ್ಬರನ್ನ ಟೀಕಿಸೋದು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದು ಅಂಥದ್ದು ಯಾವುದೂ ಕೂಡ ಇರಲಿಲ್ಲ. ಅವ್ರು ಕೊನೆಯವರೆಗೂ ಕೂಡ ರಾಜಕಾರಣ ಮಾಡಿದಂಥವರಲ್ಲ, ಯಾರ ಟೀಕೆಗೂ ಕೂಡ ಹೋದಂಥವರಲ್ಲ. ಕೊನೆ ಕೊನೆಯ ದಿನಗಳಲ್ಲಿ ನರೇಂದ್ರ ಮೋದಿಯ ಒಂದಷ್ಟು ನಿರ್ಧಾರವನ್ನ ಟೀಕಿಸಿದ್ರೆ ಹೊರತಾಗಿ ಅದರ ಆಚೆಗೆ ಟೀಕೆ ಮತ್ತೊಂದು ಮಗದೊಂದು ಯಾರ ಸುದ್ದಿಗೂ ಕೂಡ ಹೋದಂಥವರಲ್ಲ. ಇನ್ನು ಪತ್ರಿಕಾಗೋಷ್ಠಿಯ ವಿಚಾರದಲ್ಲೂ ಕೂಡ ಅಷ್ಟೇ. ಅಂದ್ರೆ ಕೊನೆಯ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ಇಡೀ ದೇಶದ ಗಮನ ಸೆಳೆದಂಥ ಸುದ್ದಿಗೋಷ್ಠಿ ಅದು. ಆ ಸಂದರ್ಭದಲ್ಲಿ ಎಲ್ಲರೂ ಅಂದ್ಕೊಂಡಿದ್ರು ಸುದ್ದಿಗೋಷ್ಠಿ ಮಾಡೋದೇ ಕಷ್ಟ ಅಂತ, ಯಾಕಂದ್ರೆ ಸಾಲು ಸಾಲು ಹಗರಣಗಳ ಸರಮಾಲೆ ಇತ್ತು. ಆದರೆ ನೂರ ಹದಿನೇಳನೇ ಪ್ರೆಸ್ ಮೀಟನ್ನು manmohan Singh ಕೊನೆಯದಾಗಿ ಮಾಡಿರ್ತಾರೆ. ಅರವತ್ತ ಎರಡು ಪ್ರಶ್ನೆಗಳು ಮಾಧ್ಯಮದವರಿಂದ ಎದುರಾಗಿರುತ್ತೆ. ಪ್ರತಿ ಪ್ರಶ್ನೆಗೂ ಕೂಡ ಅಷ್ಟೇ ಸಂಯಮದಿಂದ ಉತ್ತರವನ್ನು ಕೊಡ್ತಾರೆ. ಕೊನೆಯದಾಗ ಒಂದು ಮಾತನ್ನು ಹೇಳ್ತಾರೆ, ನೀವೇನೇ ಟೀಕೆ ಮಾಡಿ ನನ್ನ ಜರೀರಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ನನ್ನನ್ನು ಹೀಯಾಳಿಸಿ, ಆದರೆ ಮುಂದೊಂದು ದಿನ ಈ ದೇಶ ನನ್ನನ್ನು ನೆನಪು ಮಾಡಿಕೊಳ್ಳುತ್ತೆ, ಈ ದೇಶ ನನ್ನನ್ನು ಕರುಣೆಯಿಂದ ನೋಡುತ್ತೆ, ನಾನು ಮಾಡಿದಂಥ ಕೆಲಸಗಳೆಲ್ಲವನ್ನೂ ಕೂಡ ನೀವು ಶ್ಲಾಘಿಸ್ತೀರಿ ಎನ್ನುವಂಥ ಮಾತನ್ನು manmohan Singh ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ನಾವೆಲ್ಲರೂ ಕೂಡ ಶ್ಲಾಘಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇದರೆಲ್ಲದರ ಆಚೆಗೂ ಕೂಡ ಬೇರೆ ಬೇರೆ ಪಕ್ಷಗಳಿಂದಲೂ ಕೂಡ ಹಾಡಿ ಹೊಗಳಿಸ್ಕೊಂಡಂಥವರು manmohan Singh ಅವರು. ನರೇಂದ್ರ ಮೋದಿಯವರು ಕೂಡ ರಾಜ್ಯಸಭೆಯಲ್ಲಿ ಒಮ್ಮೆ ಮಾತಾಡುವ ಸಂದರ್ಭದಲ್ಲಿ manmohan ಸಿಂಗ್ರನ್ನ ಹಾಡಿ ಹೊಗಳಬಿಟ್ಟಿದ್ರು. ಅವರ ಆ ಆರ್ಥಿಕತೆಯ ಒಂದಷ್ಟು ನಿಲುವುಗಳಿಗೆ ಸಂಬಂಧಪಟ್ಟ ಹಾಗೆ, ಅವರ ಆ ನಡೆ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ಹಾಗೆ. ಈ ಮೂಲಕ manmohan Singh ಯಾವತ್ತೂ ಕೂಡ ಈ ದೇಶ ನೆನಪು ಮಾಡಿಕೊಳ್ಳುವಂಥ ಮೇರು ವ್ಯಕ್ತಿತ್ವ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೇನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.